ಈ ರೀತಿ ಥಿಯೇಟರ್ನಲ್ಲಿ ಕತೆಗಳನ್ನು ಹೇಳೋಕ್ಕೆ ಉಪ್ಪಿ ಅವರಿಂದ ಮಾತ್ರ ಸಾಧ್ಯ. ಏನಂತ ಹೇಳಿದ್ರೆ, UI cinema ಪ್ರಪಂಚದಾದ್ಯಂತ ಒಂದು ಒಳ್ಳೆಯ ಓಪನ್ನ ಇಟ್ಕೊಂಡಿದ್ರು ಜನಗಳು. ಸೊ ಥಿಯೇಟರ್ನಲ್ಲಿ ಮೊದಲನೇ ಸೀನಲ್ಲೇ ನಿಮ್ಗೊಂದಷ್ಟು ಕುತೂಹಲಗಳನ್ನು ಕೊಡ್ತಾರೆ. ಏನಂತ ಹೇಳಿದ್ರೆ, ನೀವು ಬುದ್ಧಿವಂತರಾದರೆ ಎದ್ದೋಗಿ, ದಡ್ಡರಾದರೆ ಕೂತ್ಕೊಳ್ಳಿ ಅಂತ ಒಂದು ವಿಷಯವನ್ನು ಹೇಳ್ತಾರೆ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಸೊ ಇದರ UI ಅಂದರೆ ನೀನು ನಿನ್ನೊಳಗೇನಾ ಅಥವಾ ನನ್ನೊಳಗೆ ನೀನಾ, ನಿನ್ನೊಳಗಿರುವ ನೀನಾ, ಈ ಎಲ್ಲ ಅರ್ಥಕ್ಕೂ ನಿಮಗೆ ಉತ್ತರ ಸಿಗಬೇಕು ಅಂತ ಹೇಳಿದ್ರೆ ಸಿನಿಮಾದಲ್ಲಿ ಫೋಕಸ್ ಇಟ್ಟು ಸಿನಿಮಾವನ್ನು ನೋಡಬೇಕು. ಸಿನಿಮಾದಲ್ಲಿ ಮೊದಲು ಅವ್ರು ಹೇಳೋದೇ ಸಿನಿಮಾವನ್ನು ಫೋಕಸ್ ಇಟ್ಟು ನೋಡಿ, ಅದರೊಳಗೆ ಅರ್ಥ ಆಗುತ್ತೆ. ಏನಂತ ಹೇಳಿದ್ರೆ, ಜೀವನದಲ್ಲಿ ನಮ್ಮನ್ನು ನಾವು ಎಷ್ಟು ಅರ್ಥ ಮಾಡ್ಕೋತೀವಿ, ಸತ್ಯ ಮತ್ತು ಸುಳ್ಳಿನ ನಡುವಿನ ಹೋರಾಟ, ರಾಜಕೀಯ, ಧರ್ಮ, ಜಾತಿ, ಇದನ್ನೆಲ್ಲ ಒಟ್ಟುಗೂಡಿಸಿ ಒಂದು ಸಿನಿಮಾದಲ್ಲಿ ಹಿಂದಿನ ಪ್ರೆಸೆಂಟ್ ಸಿಚುವೇಶನ್, ಹಿಂದಿನ ಕತೆ ಮತ್ತು ಮುಂದಿನ ಕತೆ, ಈ ಮೂರು ಕಾಲಘಟ್ಟಗಳನ್ನು ಈ ಸಿನಿಮಾದಲ್ಲಿ ಜನಗಳಿಗೆ ಒಂದು ಮಿರರ್ನ ಮೂಲಕ ಅರ್ಥ ಮಾಡಿಸುವಂತಹ ಕೆಲಸವನ್ನು ಮಾಡಿದ್ದಾರೆ. ಸೊ ನೀವು ಇದನ್ನು ಅರ್ಥ ಮಾಡಿಕೊಡ್ಲಿಲ್ಲ ಅಂತ ಹೇಳಿದ್ರೆ ನಿನಗೆ ಮೂರು ಉಂಡೆ ನಾಮಗಳು ಬೀಳೋದಂತೂ ಸತ್ಯ ಅನ್ನೋದನ್ನು ಈ ಸಿನಿಮಾದಲ್ಲಿ ಉಪೇಂದ್ರ ಅವರು ಹೇಳಿದ್ದಾರೆ. ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನ ಇರೋದ್ರಿಂದ ನಾನು ಈ ರಿವ್ಯೂನ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಫ್ರೀ ಇರೋದ್ರಿಂದ ಈ ಸಿನಿಮಾ ರಿವ್ಯೂನ ಮಾಡಿದ್ದೀನಿ. ಮತ್ತು ಇನ್ನು ಉಪೇಂದ್ರ ಅವರು ಒಂದು ಡೈಲಾಗು ನನಗೆ ತುಂಬ ಇಷ್ಟ ಆಯಿತು ಸಿನಿಮಾದಲ್ಲಿ, ಹಣ್ಣು ತಿನ್ನೋಕ್ಕೂ ಮುಂಚೆ ಹೆಣ್ಣು ಬಿಚ್ಚೋಕ್ಕೂ ಮುಂಚೆ ಬೆಲೆ ಜಾಸ್ತಿ ಅಂತ. ಈ ಪದವನ್ನು ಅರ್ಥ ಮಾಡಿಕೊಂಡ್ರೆ ಬಹುಪಾಲು ಅವರು ಸಿನಿಮಾದ ಅರ್ಥಗಳನ್ನು ಇದ್ರ ಮೂಲಕನೇ ಹೇಳ್ಕೊಂಡು ಹೋಗ್ತಾರೆ. ಸೊ ಹೆಣ್ಣನ್ನು ಪ್ರಕೃತಿಗೊಳಿಸಿದ್ದಾರೆ, ಅದರಲ್ಲಿ ಏನೇನು ಮಾಫಿಯಾಗಳು ನಡೆಸ್ತಾ ಇದ್ದಾರೆ, ಡ್ರಗ್ಸ್ ಆಗ್ಬೋದು ಮತ್ತು ಭೂ ಮಾಫಿಯಾ ಆಗ್ಬೋದು, ಕೆಲವೊಂದಷ್ಟು ಮಾಫಿಯಾಗಳಿಗೆ ಈ ಒಂದು ಸಿಚುವೇಶನನ್ನು ಲಿಂಕ್ ಕೊಟ್ಟಿದ್ದಾರೆ. ಸೊ ನೀವು ಮುಂದಿನ ಫ್ಯೂಚರ್ನ ನೋಡಬೇಕು ಅಂತ ಹೇಳಿದ್ರೆ UI ಸಿನಿಮಾವನ್ನು ನೋಡಬೇಕಾಗತ್ತೆ. ಸೊ ಈ UI cinema ಯಶಸ್ಸನ್ನು ಕಾಣಲಿ ಅಂತ ಹೇಳ್ತಾ ಮ್ಯಾಕ್ಸ್ ಸಿನಿಮಾ ರಿವ್ಯೂ ಮೂಲಕ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಶುಭ ದಿನ.